Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಆಲ್ರೆಡಿ ಮೂರು ನಾಲ್ಕು ದಿನದಿಂದಲೂ ನಾನು ನಿಮಗೆ ಒಂದು ವಿಷಯನ ತಿಳಿಸ್ತಾ ಇದ್ದೀನಿ ಅಲ್ವಾ? ಅದು ಯಾವುದು ಅಂತ ನಿಮಗೆ ಗೊತ್ತಿರುತ್ತೆ. ಹೌದು, ಇದುವರೆಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ಅವರು ಪ್ರತಿಯೊಬ್ಬರೂ ಸಹ ನಮ್ಮ ನಾವು ಹಾಕಿದ ತಕ್ಷಣ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ನಮ್ಮ ಒಂದು ವೀಡಿಯೋಸ್ಗೆ ಓಂ ಮಹಾಲಕ್ಷ್ಮಿಯೇ ನಮಃ ಎಂಬ ಬೀಜ ಮಂತ್ರನ ಯಾರು ಅತಿ ಹೆಚ್ಚಾಗಿ ಕಮೆಂಟ್ ಮಾಡ್ತೀರೋ ಅಂಥವರಿಗೆ ನಾವು ತಿಂಗಳ ಎಂಡಲ್ಲಿ ನಾವು ಒಂದು ಎರಡು ಗ್ರಾಮ್ ಚಿನ್ನದ ಒಂದು ಲ ಅಂದರೆ ಎರಡು ಗ್ರಾಮ್ ಚಿನ್ನದ ಲಕ್ಷ್ಮಿಯ ನಾಣ್ಯನ ನಾವು ನಿಮಗೆ ಒಂದು ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ ಅದೃಷ್ಟಶಾಲಿ ನೀವೇ ಇರ್ಬೋದಲ್ವಾ? ಆ ಅದೃಷ್ಟಶಾಲಿ ನೀವೇ ಆದರೆ ಆದಷ್ಟು ಬೇಗ ನಾವು ಹಾಕುವಂಥ ವೀಡಿಯೋಗಳನ್ನ ನೋಡಿ ನಮಗೆ ಹೆಚ್ಚು ಹೆಚ್ಚು ಕಮೆಂಟ್ಗಳನ್ನ ಮಾಡಿ ಫ್ರೆಂಡ್ಸ್. ಹಾಗಾದರೆ ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ, ಯಾವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ. ತಮ್ಮನೇಲಿ ನೋಡಿರ್ತೀರ ಅಲ್ವಾ? ತಮ್ಮನೇನ ನೋಡಿದ್ಮೇಲೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನಾನು ಒಂದು ಉಪ್ಪಿನ ರೆಮಿಡಿನ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಉಪ್ಪಿನ ರೆಮಿಡಿ ಅಂತಂದರೆ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ. ಉಪ್ಪಿನಿಂದ ನಾವು ಮಾತೆ ಮಹಾಲಕ್ಷ್ಮಿನೂ ಸಹ ಬರ ಮಾಡ್ಕೋಬೋದು, ಮತ್ತು ಜ್ಯೇಷ್ಠ ಲಕ್ಷ್ಮಿನೂ ಸಹ ಬರ ಮಾಡ್ಕೋಬೋದು. ಆದರೆ ನಾವು ಉಪ್ಪಿನಿಂದ ಮಾತೆ ಮಹಾಲಕ್ಷ್ಮಿನ ಬರ ಮಾಡಿಕೊಂಡು ಜ್ಯೇಷ್ಠ ಲಕ್ಷ್ಮಿನ ಮನೆಯಿಂದ ಹೊರಗಡೆ ಯಾವ ರೀತಿ ಹಾಕೋದು ಅನ್ನೋದು ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಅತಿ ಹೆಚ್ಚಾಗಿ ಕಮೆಂಟ್ ಯಾರು ಮಾಡ್ತಾರೋ ಅವ್ರಿಗೆ ಈ ಉಡುಗೊರೆ ಸಿಗುತ್ತೆ. ಆ ಒಂದು ಅದೃಷ್ಟಶಾಲಿ ನೀವೇ ಆಗಿರಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಆ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಉಪ್ಪಿನ ಒಂದು ಡಬ್ಬಿನ ತೋರಿಸ್ತೇನೆ. ಈ ಉಪ್ಪಿನ ಡಬ್ಬಿಯಲ್ಲಿ ನೀವು ಒಂದೇ ಒಂದು ವಸ್ತುವನ್ನು ಇಟ್ಟು ನೋಡಿ, ನಿಮ್ಮ ಲೈಫೇ ಚೇಂಜ್ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಉಪ್ಪಿನಿಂದ ನಾವು ಮಾಡ್ಕೊಳ್ಳುವಂತಹ ಪರಿವಾ ಪರಿಹಾರಗಳು ಇದುವರೆಗೆ ಯಾವ ಒಂದು ಫೇಲ್ಯೂರ್ ಆಗುವಂಥ ಮಾತೇ ಇಲ್ಲ. ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಕರೆಸ್ಕೋಬೇಕು ಅಂತಂದರೆ ಈ ಉಪ್ಪಿನಿಂದ ಸಾಧ್ಯ ಅಂತಲೇ ಹೇಳ್ಬೋದು. ಹೌದು, ಇವತ್ತು ನಾನು ಹೇಳ್ಕೊಡುವಂತಹ ಈ ರೆಮಿಡಿಯಲ್ಲಿ ಅಂದರೆ ಈ ಉಪ್ಪಿನ ಬಾಕ್ಸಲ್ಲಿ ನೀವು ಒಂದು ವಸ್ತುವನ್ನು ಇಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಿಮ್ಮ ಮನೆಗೆ ಬಂದು ಶಾಶ್ವತವಾಗಿ ನೆಲೆಸ್ತಾರೆ, ನಿಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯತೆಯನ್ನು ಹೋಗಲಾಡಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಉಪ್ಪಿನ ಡಬ್ಬಿಯಲ್ಲಿ ಯಾವ ವಸ್ತುನ ಹಾಕೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರಮಾಡ್ಕೋಬೋದು ಅಂತ ನೀವು ಕೇಳೋದಾದರೆ, ಉಪ್ಪನ್ನ ನಾವು ಈ ಉಪ್ಪಿನಿಂದ ನಾವು ಮಾತೆ ಮಹಾಲಕ್ಷ್ಮಿನೂ ಬರಮಾಡ್ಕೋಬೋದು, ಮತ್ತು ಜ್ಯೇಷ್ಠ ಲಕ್ಷ್ಮಿನೂ ಸಹ ನಾವು ಬರಮಾ ಅಂದರೆ ಬರಮಾಡ್ಕೋಬೋದು. ಆದರೆ ಈ ಉಪ್ಪನ್ನ ನೀವು ಸಾಮಾನ್ಯವಾಗಿ ನೀವು ನೋಡೋದಾದರೆ ಈ ಉಪ್ಪನ್ನ ನೀವು ವಾರದಲ್ಲಿ ಎರಡು ದಿನ ಮಾತ್ರ ತೊಗೊಂಡು ಬರಬೇಕಾಗುತ್ತೆ. ಅದು ಯಾವ ವಾರ ಅಂತ ನೀವು ಕೇಳೋದಾದರೆ ವಾರದಲ್ಲಿ ಗುರುವಾರ ಮತ್ತು ಶುಕ್ರವಾರ ಮಾತ್ರ ನೀವು ಉಪ್ಪನ್ನ ಮನೆಗೆ ತಗೊಂಡು ಬರಬೇಕು. ಗುರುವಾರ ಏನಕ್ಕೆ ತಗೊಂಡುತ್ತೆ ಅಂದರೆ, ಗುರುವಾರನೇ ಏನಕ್ಕೆ ಮನೆಗೆ ನಾವು ಉಪ್ಪನ್ನ ತಗೊಂಡು ಬರಬೇಕು ಅಂತ ಹೇಳಿದ್ರೆ, ಗುರುವಾರ ದಿನ ನೀವು ಉಪ್ಪನ್ನ ಮನೆಗೆ ತಗೊಂಡು ಬರೋದ್ರಿಂದ ಗುರುಬಲ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಶುಕ್ರವಾರ ಏನಕ್ಕೆ ನಮ್ಮ ಮನೆಗೆ ಉಪ್ಪನ್ನ ತಗೊಂಡು ಬರಬೇಕು ಅಂತ ಹೇಳಿದ್ರೆ, ಶುಕ್ರವಾರ ದಿನ ಉಪ್ಪನ್ನ ನೀವು ಮನೆಗೆ ತಗೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಮ್ಮ ಮನೆಗೆ ಬಂದು ಬರೋದ್ರ ಜೊತೆಗೆ ನಮ್ಮ ಮನೆಗೆ ಬಂದು ಶಾಶ್ವತವಾಗಿ ನೆಲೆಸ್ತಾರೆ. ಮತ್ತು ಮನೆಯಲ್ಲಿರುವಂತಹ ಜ್ಯೇಷ್ಠ ಲಕ್ಷ್ಮಿನ ಹೊರಗಡೆ ಹೊರಗಡೆ ಒಡೆದು ಓಡಿಸ್ತಾರೆ. ಅದ್ರ ಜೊತೆಗೆ ದಾರಿದ್ರ್ಯತೆ ಅನ್ನೋದನ್ನ ಹೊರ ಹಾಕ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಉಪ್ಪಿನಿಂದ ನಾವು ಮಾತೆ ಮಹಾಲಕ್ಷ್ಮಿನೂ ಬರ ಮಾಡ್ಕೋಬೋದು, ಜ್ಯೇಷ್ಠ ಲಕ್ಷ್ಮಿನೂ ಸಹ ನಾವು ಬರ ಬರ ಮಾಡ್ಕೋಬೋದು. ಆದರೆ ನಮ್ಮ ಜನ ಅಂದರೆ ಸಾಮಾನ್ಯವಾಗಿ ನೋಡೋದಾದರೆ ನೀವು ಮಾಡುವಂಥ ತಪ್ಪು ಯಾವುದು ಅಂತಂದರೆ, ಈ ಉಪ್ಪನ್ನ ಆದಷ್ಟು ಸುಮಾರು ಜನ ಮನೆಗಳಲ್ಲಿ ಪ್ಲಾಸ್ಟಿಕ್ ಡಬ್ಬಿಗೆ ಹಾಕಿ ಇಡ್ತೀರ, ಅದು ಮಾಡುವಂತಹ ಮೊದಲನೇ ತಪ್ಪು ಅಂತಲೇ ಹೇಳ್ಬೋದು. ಇನ್ನು ಸ್ವಲ್ಪ ಜನ ಗಾಜಿನ ಡಬ್ ಡಬ್ಬದಲ್ಲಿ ಉಪ್ಪನ್ನ ಹಾಕಿರ್ತಾರೆ, ಅದು ಅದನ್ನು ಸಹ ತ ಅಂದರೆ ಗಾಜಿನ ಡಬ್ಬಿಯಲ್ಲಿ ಉಪ್ಪನ್ನ ಹಾಕಿಡೋದು ತಪ್ಪಲ್ಲ, ಅದು ಸರಿಯಾದ ಕ್ರಮನೇ. ಆದರೆ ಇನ್ನೊಂದು ರೀತಿಯಲ್ಲಿ ನೋಡೋದಾದರೆ ಗಾಜಿನ ಡಬ್ಬಿಯಲ್ಲೂ ಸಹ ನೀವು ಉಪ್ಪನ್ನ ಹಾಕಿಡೋದು ದೊಡ್ಡ ತಪ್ಪು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಯಾವ ರೀತಿಯಲ್ಲಿ ನಾವು ಈ ಉಪ್ಪನ್ನ ಹಾಕಿಡೋದ್ರಿಂದ ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಬರ ಮಾಡಿಕೊಂಡು ಜ್ಯೇಷ್ಠ ಲಕ್ಷ್ಮಿನ ಮನೆಯಿಂದ ಆಚೆಗೆ ಹಾಕೋದು ಅನ್ನೋದೇ ಇವತ್ತಿನ ನಮ್ಮ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಈ ಒಂದು ಉಪ್ಪನ್ನ ಗಾಜಿನ ಡಬ್ಬಿಯಲ್ಲಿ ಈ ರೀತಿ ಇಡೋದು ತಪ್ಪಲ್ಲ, ಸರಿಯಾದ ಕ್ರಮನೇ. ಆದರೆ ಈ ಒಂದು ಉಪ್ಪನ್ನ ಪ್ಲಾಸ್ಟಿಕ್ ಡಬ್ಬದಲ್ಲಿ ನಾವು ಇಡೋದ್ರಿಂದ ಬೇಕಾದ್ರೆ ನೀವು ಟೆಸ್ಟ್ ಮಾಡಿ ನೋಡಿ, ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಟ್ಟು ಒಂದು ಒಂದು ಹಾಫ್ ಆನ್ ಅವರ್ ನೋಡಿ, ಮನೆಯಲ್ಲಿ ಕಿರಿಕಿರಿಗಳು, ಜಗಳಗಳು, ನೆಮ್ಮದಿನೇ ಇಲ್ಲ, ಆ ರೀತಿ ಆಗುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ. ಆದರೆ ಉಪ್ಪನ್ನ ನೀವು ಗಾಜಿನ ಬಾಟ್ಲನ್ನ ಇಟ್ಟು ನೋಡಿ, ಮಾತೆ ಮಹಾಲಕ್ಷ್ಮಿ ಕುಣ್ಕೊಂಡು ಕುಣ್ಕೊಂಡು ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿನ ನಾವು ಈ ಒಂದು ಉಪ್ಪಿನಿಂದಲೇ ಬರ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ ಒಂದು ಉಪ್ಪಿನಿಂದ ನಾವು ಉಪ್ಪನ್ನ ನಾವು ಎರಡು ಕ್ರಮದಲ್ಲಿ ನಾವು ಬಳಸ್ಕೋಬೇಕಾಗುತ್ತೆ. ಆ ಎರಡು ಕ್ರಮದಲ್ಲಿ ನೀವು ಈ ಉಪ್ಪನ್ನ ಬಳಸ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಶಾಶ್ವತವಾಗಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಒಂದು ಎರಡು ಕ್ರಮಗಳು ಯಾವುದ್ಯಾವುದು ಅಂತ ನಾನು ನಿಮಗೆ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಹಾಂ ಫ್ರೆಂಡ್ಸ್, ಈ ಉಪ್ಪನ್ನ ನಾವು ಈ ಗಾಜಿನ ಬಾಟ್ಲಲ್ಲಿ ಈ ಉಪ್ಪನ್ನ ನಾವು ಎರಡು ವಿಧಾನದಲ್ಲಿ ನಾವು ಮಾಡ್ಕೋಬೇಕಾಗುತ್ತೆ. ಅಂದರೆ ಈ ರೀತಿ ಇರುವಂತಹ ಒಂದು ಗಾಜಿನ ಒಂದು ನೋಡಿ, ಗಾಜಿನ ಒಂದು ಇದು ಬಾಟಲು, ಗಾಜಿನ ಬಾಟಲ್ ಇದೆ ಅಲ್ವಾ, ಈ ಗಾಜಿನ ಬಾಟಲ್ಲಿ ಎರಡು ರೀ ಎರಡು ವಿಧಾನದಲ್ಲಿ ನೀವು ಮಾಡ್ಕೊಳ್ಳಿ. ಒಂದು ವಿಧಾನದಲ್ಲಿ ಈ ಗಾಜಿನ ಬಾಟಲ್ಗೆ ಸ್ವಲ್ಪ ಉಪ್ಪನ್ನ ತುಂಬಿ ನೀವು ಅದನ್ನು ನೀವು ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಒಂದು ಮೂಲೆಯಲ್ಲಿ ಇಟ್ಬಿಡಿ. ಇಟ್ಬಿಟ್ಟು ಒಂದು ವಾರ ಆದ ಮೇಲೆ ನೀವು ಅದನ್ನು ತಗೊಂಡು ನೀವು ಅದಕ್ಕೆ ಸ್ವಲ್ಪ ನೀರು ಹಾಕಿ ನಿಮ್ಮ ಸಿಂಕಲ್ಲಿ ಹಾಕಿ ನೀವು ವಾಶ್ ಮಾಡ್ಕೊಳ್ಳಿ. ಇದರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗುತ್ತೆ, ಮತ್ತು ಜ್ಯೇಷ್ಠ ಲಕ್ಷ್ಮಿನ ನೀವು ಮನೆಯಿಂದ ಹೊರಗಡೆ ಹಾಕ್ದಾಗೆ ಆಗುತ್ತೆ. ಎರಡನೇದು ಎರಡನೇ ಕ್ರಮ ಅಂದರೆ ಇನ್ನೊಂದು ಕ್ರಮದಲ್ಲಿ ನೀವೇನು ಮಾಡಬೇಕು ಅಂದರೆ, ಈ ರೀತಿ ಇರುವಂತಹ ಅಂದರೆ ನೀವು ಪ್ರತಿನಿತ್ಯ ಮನೆಯಲ್ಲಿ ಅಡುಗೆಗೆ ಅಡುಗೆಗೆ ನೀವು ಉಪ್ಪನ್ನ ಬಳಸ್ತೀರಲ್ವಾ, ಅದೇ ಉಪ್ಪನ್ನ ನೀವು ಈ ರೀತಿ ಇರುವಂತಹ ಒಂದು ಗಾಜಿನ ಬಾಕ್ಸ್ ಒಳಗೆ ಈ ರೀತಿ ಫುಲ್ಲು ತುಂಬಿ ಇಟ್ಕೊಳ್ಳಿ. ಇಟ್ಕೊಂಡು ಇದ್ರ ಜೊತೆಗೆ ನೀವು ಇನ್ನೂ ಒಂದು ವಸ್ತುವನ್ನು ಸೇರಿಸಬೇಕಾಗುತ್ತೆ ಫ್ರೆಂಡ್ಸ್. ಆ ವಸ್ತು ಯಾವುದು ಅಂತಂದರೆ ಲವಂಗ. ಲವಂಗ ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡೋಕ್ಕೆ, ಹಣನ ಆಕರ್ಷಣೆ ಮಾಡೋಕ್ಕೆ ನಾವು ಲವಂಗನ ಬಳಸ್ಕೋತೀವಿ ಅಲ್ವಾ. ಆ ಎರಡೇ ಎರಡು ಎರಡೇ ಎರಡು ಲವಂಗನ ತೆಗೆದುಕೊಳ್ಳಿ. ಎರಡೇ ಎರಡು ಲವಂಗನ ತೆಗೆದುಕೊಂಡು ಈ ಉಪ್ಪಿನ ಅಂದರೆ ಈ ಉಪ್ಪಿನ ಒಂದು ಬಾಕ್ಸ್ ಇರುತ್ತಲ್ವಾ, ಈ ಉಪ್ಪಿನ ಒಂದು ಜಾರಿಲಿ ನೀವು ನೋಡಿ ಈ ರೀತಿ ಓಪನ್ ಮಾಡಿ ಇದ್ರ ಸೆಂಟ್ರಲ್ಲಿ ನೀವು ಇಲ್ಲಿ ತಳಭಾಗದಲ್ಲಿ ನೀವು ಇದನ್ನ ಬಚ್ಚಿಡಬೇಕಾಗುತ್ತೆ. ಅಂದರೆ ಆ ಎರಡು ಲವಂಗನ ಬಚ್ಚಿಡಬೇಕಾಗುತ್ತೆ. ಬ ಬಚ್ಚಿಡೋದ್ರಿಂದ ಏನಾಗುತ್ತೆ ಅಂತಂದರೆ ಮಾತೆ ಮಹಾಲಕ್ಷ್ಮಿ ಮನೆಗೆ ಬಂದು ನೆಲೆಸ್ತಾರೆ ಅಂತ ಅನ್ಬೋದು. ಅಂದರೆ ಇದನ್ನು ನಾವು ಅದನ್ನು ನೀವು ಎರಡು ಲವಂಗವನ್ನು ಇದರಲ್ಲಿ ಬಚ್ಚಿಟ್ಟು ಪ್ರತಿನಿತ್ಯದ ಅಡುಗೆಯಲ್ಲಿ ನೀವು ಇದೇ ಉಪ್ಪನ್ನು ಬಳಸಿ. ಇದೇ ಉಪ್ಪನ್ನು ನೀವು ಪ್ರತಿನಿತ್ಯದ ಅಡುಗೆಯಲ್ಲಿ ಬಳಸೋದ್ರಿಂದ ಈ ಒಂದು ಅಂದರೆ ಇಲ್ಲಿ ಒಳಗಡೆ ಎರಡು ಲವಂಗ ಇಟ್ಟಿರ್ತೀವಲ್ವ, ಅದು ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಹೀರ್ಕೊಂಡು ಏನು ಮಾಡುತ್ತೆ ಅಂತಂದರೆ ನಾವು ಪ್ರತಿನಿತ್ಯ ಉಪ್ಪನ್ನ ಬಳಸಿದಾಗ ಆ ಒಂದು ಉಪ್ಪು ನಮ್ಮ ಅಂದರೆ ಸಾರಿ ಈ ಎರಡು ಲವಂಗನ ಇದ್ರಲ್ಲಿ ನಾವು ಬಚ್ಚಿಟ್ಟಿರ್ತೀವಲ್ವ, ಈ ಎರಡು ಲವಂಗ ನೆಗೆಟಿವ್ ಅಂಶನ ಹೀರ್ಕೊಂಡಿರುತ್ತೆ. ಪ್ರತಿನಿತ್ಯ ನಾವು ಈ ಉಪ್ಪನ್ನು ಬಳಸೋದ್ರಿಂದ ನೆ ಲವಂಗದ ನೆಗೆಟಿವ್ ಇರುತ್ತಲ್ವ, ಆ ಒಂದು ನೆಗೆಟಿವು ನಮ್ಮ ದೇಹದ ಒಳಗೆ ಸೇರಿ ನಮ್ಮಲ್ಲಿರುವಂತಹ ಒಂದು ಶುಕ್ ಗ್ರಹ ಶುಕ್ರ ಅಂದರೆ ನೋಡಿ ಗಾಜು ಕುಜಕಾರಕ ಶುಕ್ರ ಅಂದರೆ ನಮ್ಮಲ್ಲಿರುವಂಥ ನಮ್ಮ ದೇಹದ ಒಳಗಡೆ ಅದು ಹೋದಾಗ ಅದೇನಾಗುತ್ತೆ ಅಂದರೆ ಶುಕ್ರ ಆ್ಯಕ್ಟಿವ್ ಆಗ್ತಾನೆ. ಶುಕ್ರ ಅಂತ ಅಂದರೆ ಹಣ ಆಕರ್ಷಣೆ, ಸಾರಿ ಹಣ, ಸಂಪತ್ತು, ಐಶ್ವರ್ಯ ಅಲ್ವಾ. ಯಾವಾಗ ಶುಕ್ರ ನಮ್ಮ ದೇಹದಲ್ಲಿ ಆ್ಯಕ್ಟಿವ್ ಆಗ್ತಾನೋ ಶುಕ್ರ ಬಲ ನಮಗೆ ಸಿಗುತ್ತೆ. ಶುಕ್ರ ಬಲ ಇಲ್ಲದೇ ನಮಗೆ ಯಾವ ಕೆಲಸ ಕಾರ್ಯಗಳು ಆಗಲ್ಲ ಅಲ್ವಾ. ಶುಕ್ರ ಒಬ್ಬ ನಮ್ಮ ಜೊತೇಲಿ ಇತ್ತು ಅಂತಂದರೆ ನೀವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಮ್ಗೆ ಯಶಸ್ಸು ಏಳಿಗೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಮ್ಮಲ್ಲಿರುವಂತಹ ಚಕ್ರ ಆ್ಯಕ್ಟಿವ್ ಆಗುತ್ತೆ ಅಂದರೆ ಶುಕ್ರ ಚಕ್ರ ಆ್ಯಕ್ಟಿವ್ ಆಗುತ್ತೆ, ನಮಗೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ, ನಮಗೆ ಹಣ, ಐಶ್ವರ್ಯ, ಅಂತಸ್ತು, ಸಂಪತ್ತು ಎಲ್ಲವೂ ಸಹ ಹೆಚ್ಚಾಗುತ್ತೆ, ಹಣ ಆಕರ್ಷಣೆ ಆಗುತ್ತೆ, ಮಾತೆ ಮಹಾಲಕ್ಷ್ಮಿ ಆಕರ್ಷಣೆ ಆಗ್ತಾಳೆ. ಹಾಗಾಗಿ ನಾವು ಈ ರೀತಿ ಅಂದರೆ ನಾವು ಪ್ರತಿನಿತ್ಯ ಅಡುಗೆ ಮಾಡುವಂತಹ ಈ ರೀತಿ ಇರುವಂಥ ಒಂದು ಗಾಜಿನ ಬ ಇದರಲ್ಲಿ ನಾವು ಉಪ್ಪನ್ನ ಬಳಿ ಇಟ್ಕೊಂಡು ಎರಡು ಲವಂಗವನ್ನು ಇದರಲ್ಲಿ ಇಟ್ಟು ನಾವು ಅಂದರೆ ಬಚ್ಚಿಟ್ಟು ನಾವು ಪ್ರತಿನಿತ್ಯದ ಅಡುಗೆಯಲ್ಲಿ ಈ ಉಪ್ಪನ್ನೇ ನಾವು ಬಳಸೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅಟ್ರಾಕ್ಷನ್ ಆಗ್ತಾರೆ. ಹಣ, ಐಶ್ವರ್ಯ, ಸಂಪತ್ತು, ಆಸ್ತಿ ಪ್ರತಿಯೊಂದು ಸಹ ಸಿಗುತ್ತೆ. ಶುಕ್ರನೇ ನಮ್ಮ ಪರ ಇರ್ತಾನೆ ಅಂತಲೇ ಸಹ ನಾವು ಹೇಳ್ಬೋದು. ಆ ಫ್ರೆಂಡ್ಸ್, ನಾವು ಈ ರೀತಿ ಮಾಡೋದ್ರಿಂದ ಹಣ, ಸಂಪತ್ತು, ಐಶ್ವರ್ಯ ಎಲ್ಲವೂ ಸಹ ಆಕರ್ಷಣೆ ಆಗುತ್ತೆ. ಶುಕ್ರ ಆ್ಯಕ್ಟಿವ್ ಆ್ಯಕ್ಟಿವ್ ಆಗ್ತಾನೆ. ಶುಕ್ರ ಆ್ಯಕ್ಟಿವ್ ಆದಾಗ ಹಣ ಆಕರ್ಷಣೆ ಆಗುತ್ತೆ. ಅದು ನಮ್ಮ ದೇಹದ ಒಳಗೆ ಆ ಉಪ್ಪು ಸೇರಿದಾಗ ನಮ್ಮ ದೇಹದಲ್ಲಿರುವಂತಹ ಚಕ್ರಗಳು ಆ್ಯಕ್ಟಿವ್ ಆಗುತ್ತೆ. ಆ್ಯಕ್ಟಿವ್ ಆಗೋದ್ರಿಂದ ಶುಕ್ರನೇ ನಮಗೆ ಒಂದು ಬಲ ಕೊಡ್ತಾನೆ. ಹಾಗಾಗಿ ಶುಕ್ರನೇ ನಮ್ಮ ಪರ ಇರ್ತಾನೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು ನೋಡಿ, ಈ ಈ ಒಂದು ವಿಧಾನದಿಂದ ಮಾತೆ ಮಹಾಲಕ್ಷ್ಮಿನ ನಾವು ತುಂಬ ಸರಳವಾಗಿ ನಾವು ನಮ್ಮ ಮನೆಗೆ ಬರ ಮಾಡ್ಕೋಬೋದು. ನಮ್ಮಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಲಕ್ಷ್ಮಿಯ ರೂಪದಲ್ಲಿ ಪಾಸಿಟಿವ್ ಅಂಶ ನಮಗೆ ಮನೆಗೆ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಈ ರೀತಿ ಎಲ್ಲ ನಾವು ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಶಾಶ್ವತವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸ್ತಾರೆ. ಅದ್ರ ಅದ್ರ ಜೊತೆಗೆ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ, ಪ್ರತಿಯೊಂದು ವಿಷಯದಲ್ಲೂ, ಪ್ರತಿಯೊಂದು ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇದ್ದರೂ ಸಂಪೂರ್ಣವಾಗಿ ಇದೆಲ್ಲವನ್ನು ಸಹ ನಾವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ಮತ್ತು ಸಾಮಾನ್ಯವಾಗಿ ಈಗ ನಾವು ನೋಡೋದಾದರೆ ಉಪ್ಪನ್ನ ನಾವು ಕೈಗೆ ಕೊಡಬಾರ್ದು ಅಂತ ಸಾಮಾನ್ಯವಾಗಿ ನಾವು ನೋಡ್ತೀವಿ, ಅಂದರೆ ನಮ್ಮ ಮನೆಗಳಲ್ಲಿ ನೋಡ್ತೀವಿ. ಹೌದು, ಈಗ ಯಾರಾದರೂ ಊಟಕ್ಕೆ ಕೂತಿದ್ದಾಗ ನಾವು ಉಪ್ಪನ್ನ ತೊಗೊಂಡೋಗಿ ಅವ್ರಿಗೆ ಕೈ ಕೊಡಲ್ಲ. ಕೈಗೆ ಯಾಕೆ ಕೊಡಬಾರ್ದು ಅಂತ ನಾರು ಗೊತ್ತಾ ಫ್ರೆಂಡ್ಸ್? ಯಾಕೆ ಕೈಗೆ ಕೊಡಬಾರ್ದು ಅಂತ ಹೇಳಿದ್ರೆ, ನಾವು ಕೈಗೆ ಉಪ್ಪನ್ನ ಕೊಡೋದ್ರಿಂದ ನಾವು ಜನ್ಮ ಜನ್ಮದಲ್ಲೂ ಸಹ ಅವರ ಉಪ್ಪಿನ ಋಣದಲ್ಲೇ ನಾವು ಬದುಕಬೇಕಾಗುತ್ತೆ. ಅಂದರೆ ಅವರ ಒಂದು ಕೈ ಹಾಳಾಗಿಯೇ ನಾವಿರಬೇಕಾಗುತ್ತೆ. ಹಾಗಾಗಿ ಈ ಒಂದು ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅಂತ ಹೇಳಿ ನಾವು ಉಪ್ಪನ್ನ ಕೈಗೆ ಕೊಡಲ್ಲ. ಆದಷ್ಟು ನೀವು ಉಪ್ಪನ್ನ ದಾನ ಮಾಡಬೇಕಾಗುತ್ತೆ. ಅಂದರೆ ದಾನ ಮಾಡೋದು ಅಂತ ಹೇಳಿದ್ರೆ ಅಕ್ಕಪಕ್ಕದವ್ರಿಗೆ ಮನೆಗೆ ಉಪ್ಪನ್ನ ಕೊಡೋದಾಗಿರ್ಬೋದು, ಈ ರೀತಿ ಅಲ್ಲ. ಅಂದರೆ ಸಾಮಾನ್ಯವಾಗಿ ಮನೆಯಲ್ಲಿರುವಂತಹ ಮಹಿಳೆಯ ಮಹಿಳೆಯರು ಅಂದರೆ ನಮ್ಮ ಹೆಣ್ಮಕ್ಳು ಈ ಉಪ್ಪನ್ನ ಯಾರಿಗೂ ಕೊಡಲ್ಲ. ಆದರೆ ದೇವಸ್ಥಾನಗಳಲ್ಲಿ ನೀವು ಉಪ್ಪನ್ನ ದಾನ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಿಮಗೆ ಒಲಿದು ಬರ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾವು ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ತಿಳ್ಕೊಂಡು ನಾವು ಈ ರೀತಿ ಕ್ರಮಬದ್ಧವಾಗಿ ನಾವು ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ನಾವು ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ, ಹಣ ಆಕರ್ಷಣೆ ಆಗುತ್ತೆ, ಮಾತೆ ಮಹಾಲಕ್ಷ್ಮಿ ಆಕರ್ಷಣೆ ಆಗುತ್ತೆ. ನೋಡಿ, ಉಪ್ಪನ್ನ ನಾವು ಎರಡು ರೀತಿಯಲ್ಲಿ ಬಳಸ್ಕೋಬೋದು. ಒಂದು ನೆಗೆಟಿವ್ ಅಂಶವಾಗಿ ಬಳಸ್ಕೋಬೋದು, ಇನ್ನು ಇನ್ನೊಂದು ಅಂದರೆ ಮಾ ಅಂದರೆ ಜ್ಯೇಷ್ಠ ಲಕ್ಷ್ಮಿನ ಮನೆಯಿಂದ ಹೊರಗಡೆ ಆಗೋಕ್ಕೂ ಹಾಕೋಕ್ಕೂ ಸಹ ನಾವು ಬಳಸ್ಕೋಬೋದು. ಆದರೆ ಮಾತೆ ಮಹಾಲಕ್ಷ್ಮಿ ಅಂದರೆ ಪಾಸಿಟಿವ್ ರೂಪದಲ್ಲಿ ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಬರ ಮಾಡ್ಕೊಳ್ಳೋಕ್ಕೂ ಸಹ ಈ ಉಪ್ಪನ್ನ ಬಳಸ್ಕೋಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಈ ಉಪ್ಪಿನ ಡಬ್ಬಿಯಲ್ಲಿ ಈ ಒಂದು ವಸ್ತುವನ್ನು ಹಾಕೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು ಸಹ ಬಗೆಹರಿದು ಹಣ, ಐಶ್ವರ್ಯ, ಅಂತಸ್ತು ಎಲ್ಲವೂ ಸಹ, ಹಣವೂ ಸಹ ಆಕರ್ಷಣೆ ಆಗುತ್ತೆ. ಶುಕ್ರನ ಒಂದು ಬಲ ನಮಗೆ ಸಿಗುತ್ತೆ. ಪಾಸಿಟಿವ್ ಅನ್ನೋ ಒಂದು ಎನರ್ಜಿ ಶುಕ್ರನ ರೂಪದಲ್ಲಿ ನಮಗೆ ಸಿಕ್ಕಿದಾಗ ನಮಗೆ ಪ್ರತಿಯೊಂದರಲ್ಲೂ ನಮಗೆ ಯಶಸ್ಸು, ಏಳಿಗೆ ಅನ್ನೋದು ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನಂತೂ ಇದನ್ನ ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ಒಂದ್ಸಲ ನಾನು ಹಾಕುವಂಥ ವೀಡಿಯೋಸ್ಗಳನ್ನ ನೀವು ನೋಡಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಅದು ಯಾವ ರೀತಿ ಚೇಂಜಸ್ ಕಾಣುತ್ತೆ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ತುಂಬ ಅದ್ಭುತವಾಗಿ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ನಿಮಗೆ ಈ ಬಾಟಲನ್ನು ನಾನು ನಿಮಗೆ ತೋರಿಸಿದ್ದೀನಿ ನೋಡಿ, ನಾನು ಈ ಬಾಟಲ್ನ ನಾನು ನಿಮಗೆ ತೋರಿಸಿದ್ದೀನಿ ಅಲ್ವಾ. ನೋಡಿ, ಈ ಬಾಟಲ್ನಲ್ಲಿ ನಾನು ನಾನು ಸಹ ಇವತ್ತಿನ ದಿನವೂ ಸಹ ನಾನು ಎರಡು ಲವಂಗವನ್ನು ಇದರಲ್ಲಿ ಬಚ್ಚಿಡ್ತೀನಿ. ಬಚ್ಚಿಟ್ಟು ಪ್ರತಿಯೊಂದು ದಿನ ನಾವು ಮಾಡುವಂತಹ ಅಡುಗೆಯಲ್ಲಿ ಈ ಉಪ್ಪನ್ನ ನಾನು ಬಳಸ್ತೀನಿ. ಬಳಸಿಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಈ ಅಂದರೆ ಶುಕ್ರನ ಒಂದು ಗ್ರಹ ಒಂದ ಒಂದು ಶಕ್ತಿ ನಮಗೆ ಸಿಗೋದ್ರಿಂದ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಮ್ಮ ಮನೆಗೆ ಬಂದು ವಾಸವಾಗ್ತಾರೆ. ಅಂದರೆ ನಮ್ಮ ಮನೆಗೆ ಬಂದು ಶಾಶ್ವತವಾಗಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಹೋಗ್ಲಾಡಿಸಿ ಪಾಸಿಟಿವ್ ಅನ್ನೋ ಎನರ್ಜಿ ನಮಗೆ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಆದಷ್ಟು ನಮ್ಮ ಒಂದು ವೀಡಿಯೋಸ್ನ ನೀವೆಲ್ಲರೂ ಸಹ ವಾಚ್ ಮಾಡಿ. ಓಂ ಮಹಾಲಕ್ಷ್ಮಿಯೇ ನಮಃ ಎಂಬ ಬೀಜ ಮಂತ್ರನ ಆ ಎಷ್ಟಾಗುತ್ತೆ ಅಷ್ಟು ಸಹ ನನಗೆ ನೀವು ಕಮೆಂಟ್ ಮಾಡಿ.
ಎಷ್ಟು ನೀವು ನಮ್ಮ ಒಂದು ವೀಡಿಯೋಸ್ಗಳನ್ನ ನೋಡಿ ನಮಗೆ ಕಮೆಂಟ್ ಮೂಲಕ ನಿಮ್ಮ ಒಂದು ಇದನ್ನ ತಿಳಿಸ್ತೀರೋ ಅಷ್ಟು ಯಾರು ಅಂದರೆ ತಿಂಗಳಿಗೊಂದ್ಸಲ ನಾವು ಅಂಥ ವಿಜೇತ ವಿಜೇತ ಶಾಲಿನ ಗುರುತಿಸ್ತೀವಿ. ಗುರುತಿಸಿ ತಿಂಗಳಿಗೊಂದ್ಸಲ ಅವ್ರಿಗೆ ಎರಡು ಗ್ರಾಮ್ ಚಿನ್ನದ ಒಂದು ಚಿನ್ನದ ಲಕ್ಷ್ಮಿಯ ನಾಣ್ಯವನ್ನು ಅವರಿಗೆ ನಾವು ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಹಾಗಾದರೆ ತಡ ಮಾಡಬೇಡಿ, ನಾನು ವೀಡಿಯೋ ಹಾಕಿದ ತಕ್ಷಣ ತಕ್ಷಣ ವಾಚ್ ಮಾಡಿ ಓಂ ಮಹಾಲಕ್ಷ್ಮಿಯೇ ನಮ ನಮಃ ಎಂಬ ಬೀಜ ಮಂತ್ರನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಯೂಸ್ಫುಲ್ ಆಗಿರುವಂತಹ ಒಂದು ಒಳ್ಳೆಯ ಒಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.